SIDLAGHATTA SAMACHARA ನ್ಯೂಸ್ಗೆ ಸ್ವಾಗತ. ನಾನು ಮಂಜುಳಾ ಕೊಂಡರಾಜನಹಳ್ಳಿ, ಕೋಲಾರ. ಶಿಕ್ಷಕರು ಎದುರಿಸುತ್ತಿರುವ ಸಮಸ್ಯೆಗಳ ಪರಿಹಾರಕ್ಕಾಗಿ ಈ ಬಾರಿ ವಿಧಾನ ಪರಿಷತ್ನ ಆಗ್ನೇಯ ಶಿಕ್ಷಕರ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಡಿಟಿ ಶ್ರೀನಿವಾಸ್ ಅವರನ್ನು ಬೆಂಬಲಿಸಬೇಕೆಂದು ಶಿಡ್ಲಘಟ್ಟ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷೆ ಸಹನಾ ರಾಜೀವ್ ಗೌಡ ಮನವಿ ಮಾಡಿದರು.
ಪಕ್ಷ ಬಡವರ ಪಕ್ಷ, ಸದಾಕಾಲ ಬಡವರಿಗಾಗಿ ಸ್ಪಂದಿಸಿರುವಂಥ ಪಕ್ಷ. ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ಅಧಿಕೃತ ಅಭ್ಯರ್ಥಿಯಾಗಿರುವಂಥ ನಮ್ಮ ಡಿ ಟಿ ಶ್ರೀನಿವಾಸ್ ಅಣ್ಣವರು ಇಲ್ಲಿ ಬಂದಿದ್ದಾರೆ ತಮ್ಮೆಲ್ಲರ ಹತ್ರ ಮತಯಾಚನೆ ಮಾಡಲು. ಅದೇ ರೀತಿಯಾಗಿ ನಮ್ಮ ಕಾಂಗ್ರೆಸ್ ನಾಯಕರಾಗಿದ್ದಂಥವ್ರು ಎರಡು ಸಾವಿರದ ಇಪ್ಪತ್ತ್ಮೂರು ಎಮ್ ಎಲ್ ಎ ಅಭ್ಯರ್ಥಿಯಾಗಿರುವಂಥ ನಮ್ಮ ರಾಜೀವ್ ಗೌಡಣ್ಣವರಿದ್ದಾರೆ, ಹಾಗೂ ಮತ್ತೊಬ್ಬ ಅಭ್ಯರ್ಥಿ ಪುಟ್ಟು ಆಂಜನಪ್ಪ ಅವರಿದ್ದಾರೆ, ಹಾಗೂ ನಮ್ಮ ಸುಬ್ರಹ್ಮಣ್ಯ ಅಣ್ಣ ಎಕ್ಸ್ ಜೆಡ್ ಪಿ.
ಆಗ್ನೇಯ ಶಿಕ್ಷಕರ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಡಿಟಿ ಶ್ರೀನಿವಾಸ್ ಅವರು ಇಂದು ಶಿಡ್ಲಘಟ್ಟ ತಾಲೂಕಿನಲ್ಲಿ ಅನೇಕ ಶಾಲೆಗಳಿಗೆ ಭೇಟಿ ನೀಡಿ ಶಾಲಾ ಶಿಕ್ಷಕರಲ್ಲಿ ನನಗೆ ಮತ ನೀಡಿ ತಮಗೆ ಸೇವೆ ಮಾಡುವ ಅವಕಾಶ ನೀಡುವಂತೆ ಮಾಡಿದ್ದು. ಈ ಸಂದರ್ಭದಲ್ಲಿ ಮಾತನಾಡಿದ ಸಹನಾ ರಾಜೀವ್ ಗೌಡರವರು, ಕಳೆದ ಬಾರಿ ಆಗ್ನೇಯ ಶಿಕ್ಷಕರ ಕ್ಷೇತ್ರದಿಂದ ಪಕ್ಷೇತರ ಅಭ್ಯರ್ಥಿಯಾಗಿ ಶ್ರೀನಿವಾಸ್ ಸ್ಪರ್ಧಿಸಿ ಕಡಿಮೆ ಮತಗಳ ಅಂತರದಿಂದ ಸೋತಿದ್ದಾರೆ. ಸೋತರೂ ಅವರು ಸದಾ ಶಿಕ್ಷಕರೊಂದಿಗೆ ಒಡನಾಟವಿಟ್ಟುಕೊಂಡು ಕಾರ್ಯನಿರ್ವಹಿಸುತ್ತಿದ್ದು, ಅವರನ್ನು ವಿಧಾನ ಪರಿಷತ್ಗೆ ಆಯ್ಕೆ ಮಾಡಿ ಕಳುಹಿಸಿದರೆ ಸದನದಲ್ಲಿ ಶಿಕ್ಷಕರ ಪರ ಧ್ವನಿ ಎತ್ತಲಿದ್ದಾರೆ ಎಂದರು. ರಾಜ್ಯ ಸರ್ಕಾರಿ ನೌಕರರಿಗೆ ಏಳನೇ ವೇತನ ಆಯೋಗದ ವರದಿ ಜಾರಿ, ಎನ್ಪಿಎಸ್ ಪಿಂಚಣಿ ಯೋಜನೆ ಕೈಬಿಟ್ಟು ಹಳೆ ಪಿಂಚಣಿ ಯೋಜನೆಯನ್ನು ಮರುಜಾರಿಗೆ ತರಲು ಡಿಟಿ ಶ್ರೀನಿವಾಸ್ ಅವರಂಥ ಶಿಕ್ಷಕ ಸ್ನೇಹಿ ಅಭ್ಯರ್ಥಿಗಳು ಸದನಕ್ಕೆ ಪ್ರವೇಶಿಸಬೇಕಿದೆ ಎಂದು ಹೇಳಿದರು. ಶಿಡ್ಲಘಟ್ಟ ಕ್ಷೇತ್ರದ ಅಭಿವೃದ್ಧಿ ಶಿಕ್ಷಕರ ಶ್ರೇಯಸ್ಸಿಗೆ ರಾಜ್ಯ ಸರ್ಕಾರವು ಬದ್ಧವಾಗಿದೆ. ಆ ನಿಟ್ಟಿನಲ್ಲಿ ಸಿದ್ದರಾಮಯ್ಯ ನೇತೃತ್ವದ ರಾಜ್ಯ ಸರ್ಕಾರವು ಕಾರ್ಯನಿರ್ವಹಿಸುತ್ತಿದೆ ಎಂದು ತಿಳಿಸಿದರು. ವರದಿ ಮಳಮಾಚನಹಳ್ಳಿ ಗೋವರ್ಧನ್.
ಎರಡು ಸಾವಿರ ರೂಪಾಯಿ ಕೂಡಿಡ್ತಾ ಇದ್ದೀವಿ ಅನ್ನೋದಕ್ಕೆ ಕಾರಣನೇ ನಮ್ಮ ಕಾಂಗ್ರೆಸ್ ಪಕ್ಷ. ಯಾಕಂದರೆ ಅಕ್ಕಿ ಉಚಿತವಾಗಿ ಕೊಟ್ಟಿದೆ, ಬಸ್ ಸೇವೆ ಉಚಿತವಾಗಿ ಕೊಡ್ತಾ ಇದೆ, ಪ್ರತಿಯೊಬ್ಬ ಗೃಹಿಣಿಗೆ ಎರಡು ಸಾವಿರ ಕೊಡ್ತಾ ಇದೆ. ಅದೇ ರೀತಿಯಾಗಿ ನಮ್ಮ ಶಿಕ್ಷಕರಿಗೆ ಏನು ಬೇಕೋ ಆ ಸೌಕರ್ಯಗಳನ್ನು ಖಂಡಿತವಾಗಿ ಡಿ ಟಿ ಶ್ರೀನಿವಾಸ್ ಅಣ್ಣ ಅವ್ರು ಮಾಡಿಸ್ಕೊಟ್ಟೇ ಕೊಡ್ತಾರೆ. ನಾವು ಅವ್ರನ್ನ ಹಕ್ಕಿನಿಂದ ಹೋಗಿ ಕೇಳ್ಬೋದು, ಯಾಕಂದರೆ ಇವತ್ತು ನಮ್ಮ ಕಾಂಗ್ರೆಸ್ ಸರ್ಕಾರ ಇದೆ, ಅಣ್ಣ ದಯವಿಟ್ಟು ನಮಗೆ ಕೆಲಸ ಮಾಡಿಕೊಡಿ ಅಂತ. ನಮ್ಗೆ ಏನೇ ತೊಂದರೆಗಳಿದ್ರು ಅವ್ರ ಹತ್ರ ನಾವು ಮಾತಾಡ್ಬೋದು. ಹಾಗಾಗಿ ನಿಮ್ಮೆಲ್ಲರನ್ನ ಮತ್ತೊಮ್ಮೆ ಕೈ ಮುಗಿದು ಕೇಳ್ಕೊತಾ ಇದ್ದೀವಿ. ಎಲ್ಲ ಕಾಂಗ್ರೆಸ್ ನಾಯಕರು ವೇದಿಕೆ ಮೇಲಿದ್ದಾರೆ, ದಯವಿಟ್ಟು ನಮ್ಮ ಕಾಂಗ್ರೆಸ್ ಅಭ್ಯರ್ಥಿ ಡಿ ಟಿ ಶ್ರೀನಿವಾಸ್ ಅಣ್ಣ ಅವರು, ಅವರ ಕ್ರಮ ಸಂಖ್ಯೆ ಎರಡು, ಅವ್ರ ಮುಂದೆ ಒಂದು ಲೈನ್ ಹಾಕಬೇಕು. ನೀವು ಮೊದಲನೇ ಪ್ರಾಶಸ್ತ್ಯ ಮತ ಅಂದರೆ ಒಂದು ಲೈನ್ ಹಾಕಬೇಕು, ಇಲ್ಲಾಂದರೆ ವೋಟ್ ಅಮಾನ್ಯವಾಗ್ತದೆ. ದಯವಿಟ್ಟು ಯಾವುದೇ ಆಮಿಷಗಳಿಗೆ ಒಳಗಾಗ್ದಿರಾ ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯನ್ನು ತಾವೆಲ್ಲರೂ ಗೆಲ್ಲಿಸ್ಕೊಡ್ಬೇಕಂತ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ. ಅದೇ ರೀತಿ ಶಾಲೆಯ ಮುಖ್ಯಸ್ಥರಿಲ್ಲಿದ್ದಾರೆ, ನಿಮ್ಮ ಆಶೀರ್ವಾದ ನಮಗೆ ಬೇಕು, ನಮ್ಮ ಅಭ್ಯರ್ಥಿನ ಗೆಲ್ಲಿಸ್ಕೊಡ್ಬೇಕು ಸರ್. ಸುಮಂತ್ ಅವರು ದಯವಿಟ್ಟು ಸರ್.
ಇರೋ ಫ್ರೆಂಡ್ಸು ಇದ್ರೆ, ಪರಿಚಯ ಇದ್ರೆ ಫೋನ್ ಮಾಡ್ತೀನಿ. ಹಿರಿಯೂರಲ್ಲಿ ಒಂದ್ಸಲ ಎಮ್ ಎಲ್ ಎ ಆಗಿತ್ತಂತೆ, ಏನಾದರೂ ಬದಲಾವಣೆ ತಂದಿದ್ದಾರಾ ಅಂತ. ಅವ್ರು ತಂದಿದ್ದಾರೆ ಅಂದರೆ ನಾನು ಒಂದು ಮತ ಹಾಕ್ರಿ, ಇಲ್ಲ ತಂದಿಲ್ಲ ಅಂತ ಹೇಳಿದ್ರೆ ನನಗೆ ಮತ ಹಾಕ್ಬೇಡಿ. ಈ ಚಾಲೆಂಜ್ ಅಲ್ವಾ, ಇಶ್ಯೂನೇ ಚಾಲೆಂಜ್. ಹಾಗಾಗಿ ಓ ಎನ್ ಇ ಒನ್ ಬೇಡ ನಮಗೆ, ಇಂಗ್ಲೀಷ್ ಒನ್ ಬೇಡ, ರೋಮನ್ ಒನ್ ಬೇಡ, ಒಂದು ವರ್ಟಿಕಲ್ ಲೈನ್ ಅಷ್ಟೆ. ಅಷ್ಟು ಮಾಡಿ ನನಗೆ ಆಶೀರ್ವಾದ ಮಾಡಿ ನಿಮ್ಮ ಕೆಲಸ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ತೀವಿ ಅಂತ ಭಾವಿಸ್ತಾ, ಈ ಅಮೂಲ್ಯವಾದ ಸಮಯ ಜೊತೆಗೆ ಈ ಅವಕಾಶವನ್ನು ಕಲ್ಪಿಸಿಕೊಟ್ಟಂತ.